ಲೈಫ್ನಲ್ಲಿ ಲವ್, ರೊಮ್ಯಾನ್ಸ್, ಫನ್ ಇಲ್ಲದೆ ನಿರಾಶ ಆಗಿದ್ದೀರಾ? ಹುಡುಗಿಯರ ಜೊತೆ ಆಡಿಯೋ ಮತ್ತು ವಿಡಿಯೋ ಕಾಲ್ಸ್ನಲ್ಲಿ ಎಂಗೇಜ್ ಆಗಿ.
ಹುಡುಗಿ ಜೊತೆ ಮಾತಾಡಕ್ ನೀವು ಭಯ ಪಡ್ತಾ ಇದ್ದೀರಾ?
ಬುದ್ಧಿವಂತರು ದಡ್ಡರಾದಾಗ, ದಡ್ಡರು ಬುದ್ಧಿವಂತರಾದಾಗ ದುಡ್ಡು ಮಾಡೋಕೆ ಮನುಷ್ಯ ಯಾವ ಮಟ್ಟಕ್ಕೆ ಇಳಿತಾನೆ? ಮೆದುಳಿಗೆ ಕೆಲಸ ಕೊಟ್ಟು, ಅಂದ್ರೆ ಹಲ್ಕ ಕೆಲಸ ಕೊಟ್ಟು ಯಾವ ಮಟ್ಟದಲ್ಲಿ ದುಡ್ಡು ಮಾಡೋಕೆ ಸಾಧ್ಯನೋ ಆ ಕೊಳಕು ಪ್ರಪಂಚಕ್ಕೆ ಈ ವಿಡಿಯೋ ನೋಡುವವರು ಹಾಗೆ ನೋಡದೇ ಇರುವವರು ಒಂದು ಸಲ ಆದರೂ ಹೋಗಿ ಬಂದಿರ್ತಾರೆ. ಇದೇ ಈ ಸ್ಟೋರಿ. ಆನ್ಲೈನ್ ಹುಡುಗಿ ಬೇಕಾ? Bengaluru Majestic bus stand, Mangaluru city bus stand, Hubli bus stand, ಇನ್ನಿತರ ಬಸ್ ಸ್ಟ್ಯಾಂಡು, ಪುಣೆ, ಮುಂಬೈ, ಉಡುಪಿ ಅಲಂಕಾರ ಟ್ಯಾಕಿಸ್, ಈ ತರ ತನ್ನದೇ ಆದ ಆಚಾರ ವಿಚಾರದಲ್ಲಿ ನಡೆಯುತ್ತಿದ್ದಂತಹ ದಂಧೆ ಅದು.
ಅರ್ಥ ಆಯ್ತಾ?
ಒಂದು ಟೈಮ್ನಲ್ಲಿ ರೋಡ್ ರೋಡ್ ಮೇಲೆ ಯಾರ್ದು ಕೂಡ ಭಯ ಇಲ್ಲದೆ ತಲೆ ಎತ್ತಿ ಮಾಡ್ತಿದ್ದಂಥ ಈ ಅನಾಚಾರದ ವ್ಯಾಪಾರ ಇವಾಗ ಆನ್ಲೈನ್ ಆನ್ಲೈನ್.
ವಿಡಿಯೋ ಚಾಟ್ನ ಮಜಾ ಅದು ತಕ್ಷಣ. ಇಪ್ಪತ್ತು ರೂಪಾಯಿಗಿಂತಲೂ ಕಡಿಮೆಯಲ್ಲಿ ಹುಡುಗಿಯರೊಂದಿಗೆ ಲೈವ್ ಮಾತಾಡಿ, ಹೆದರಬೇಡಿ.
ಜಸ್ಟ್ ಇಪ್ಪತ್ತು ರೂಪಾಯಿಗೆ ಆನ್ಲೈನ್ ಹುಡುಗಿ ಜೊತೆ ವಿಡಿಯೋ ಕಾಲ್ ಚಾಟಿಂಗ್ ಯಾರು ಮಿಸ್ ಮಾಡ್ತಾರೆ ಅಲ್ವಾ? ಹಾಗಂತ ನೀವೇನಾದ್ರೂ ಈ ಆ್ಯಪ್ ಒಳಗೆ ಹೋದ್ರಿ ಅಂತ ಇಟ್ಕೊಳ್ಳಿ, ಆಯ್ತು ನಿಮ್ ಕತೆ ಮುಗ್ದೇ ಹೋಯ್ತು. ಕೊನೆಗೆ ಉಳಿಯೋದೊಂದೇ ಪುಟ್ಗೋಸಿ. ಇದು ನಿಜ ಹೇಳೋಕೆ ಕಷ್ಟ ಹಾಗೂ ನಗು ಬರೋ ಥರ ಇದ್ರೂ ಈ ಮಾಯಾ ಲೋಕದೊಳಗೆ ಹೋಗಿ ಬಂದವರು ಬದುಕೋಕೆ ಕಷ್ಟಪಟ್ಟು ಸೂಸೈಡ್ ಮಾಡ್ಕೊಂಡವರೇ ಜಾಸ್ತಿ. ಇದನ್ನ ಕೇಳೋಕೆ ನಿಮ್ಗೆ ಟೈಮ್ ಪಾಸ್ ಅಂತ ಅನಿಸ್ಬೋದು, ಆದ್ರೆ ಇದು ರಿಯಲ್.
ವಿಡಿಯೋ ಚಾಟ್ನ ಮಜಾ ಅದು ತಕ್ಷಣ. ಇಪ್ಪತ್ತು ರೂಪಾಯಿಗಿಂತಲೂ ಕಡಿಮೆಯಲ್ಲಿ ಹುಡುಗಿಯರೊಂದಿಗೆ ಲೈವ್ ಮಾತಾಡಿ, ಹೆದರಬೇಡಿ.
ನಿಮಗೆ ಮಧ್ಯರಾತ್ರಿಯಲ್ಲಿ ತುಂಬಾ ಮಾತಾಡ್ಬೇಕು ಅನ್ನಿಸ್ತಿದ್ಯಾ?
ಲೈಫ್ನಲ್ಲಿ ಲವ್, ರೊಮ್ಯಾನ್ಸ್, ಫನ್ ಇಲ್ಲದೆ ನಿರಾಶ ಆಗಿದ್ದೀರಾ? ಹುಡುಗಿಯರ ಜೊತೆ ಆಡಿಯೋ ಮತ್ತು ವಿಡಿಯೋ ಕಾಲ್ಸ್ನಲ್ಲಿ ಎಂಗೇಜ್ ಆಗಿ.
ಹುಡುಗಿ ಜೊತೆ ಮಾತಾಡಕ್ ನೀವು ಭಯ ಪಡ್ತಾ ಇದ್ದೀರಾ?
ಹೆಚ್ಚಿನ ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. ಯಾಕೆ ಅಂದ್ರೆ ಈ ತರ ಚಪಲ ಚೆನ್ನಿಗರು ಅವರು ಈಸಿಯಾಗಿ ಮಾಡೋದೆಲ್ಲ ಮಾಡಿ ಮಾನ ಮರ್ಯಾದೆಗೆ ಹೆದರ್ಕೊಂಡು ದುಡ್ಡು ಕಳ್ಕೊಂಡು ಕೊನೆಗೆ ಸೂಸೈಡ್ ಮಾಡ್ಕೊಳ್ತಾರೆ. ಆದ್ರೆ ಹೆಂಡತಿಗೆ ಗಂಡ ಇಲ್ಲ, ತಾಯಿಗೆ ಮಗ ಇಲ್ಲ, ಮಗುಗೆ ಅಪ್ಪ ಇಲ್ಲ. ಈ ತರ ಪರಿಸ್ಥಿತಿ ಇನ್ನು ಮೇಲಾದ್ರೂ ಹೆಚ್ಚಾಗಿ ಕಮ್ಮಿ ಆಗ್ಲಿ. ಏನಪ್ಪ ಇವನು ಈ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಒಂದು ಆ್ಯಪ್ ಯೂಸ್ ಮಾಡಿದ್ರೆ ಅಂಥದ್ದು ಏನಾಗುತ್ತೆ ಅಂತ ನಿಮ್ಮ ತಲೆ ಒಳಗೆ ಹೋಗಿರ್ಬೋದು ಅಲ್ವಾ? ಆ್ಯಪ್ ಓಪನ್ ಮಾಡಿ ಲಾಗಿನ್ ಆಗ್ತೀರಾ, ಆವಾಗಲೇ ನೀವು ನಿಮ್ಮ ಡ್ಯಾಶ್ ಡ್ಯಾಶ್ ಅವರಿಗೆ ಕೊಟ್ಟಂಗೆ. ಅಂದ್ರೆ
PAN card, Aadhaar card.
Starting ಇಪ್ಪತ್ತು ರೂಪಾಯಿ ಅಂತ ಖುಷಿಯಾಗಿ ಆ್ಯಪ್ ಏನೋ ಓಪನ್ ಮಾಡ್ತೀರಾ, ಆದರೆ ಬರ್ತಾ ಬರ್ತಾ ನೂರು ರೂಪಾಯಿ ಇನ್ನೂರು ರೂಪಾಯಿ ಅಂತ ಆ್ಯಪ್ ಡಿಮ್ಯಾಂಡ್ ಮಾಡ್ತಾ ಹೋಗುತ್ತೆ. ನಿಮಗೂ ಸಹ ಗೊತ್ತಾಗಲ್ಲ, ಯಾಕೆ ಅಂದರೆ ಆಲ್ರೆಡಿ ನೀವು ಈ ಮಾಯಾ ಬಂಧನದೊಳಗೆ ಬಂದಾಗಿರುತ್ತೆ. ಇಪ್ಪತ್ತು ರೂಪಾಯಿಗೆ ಸ್ಟಾರ್ಟ್ ಮಾಡಿರೋ ನೀವು ಬರ್ತಾ ಬರ್ತಾ ಎರಡ್ ಸಾವಿರ ಮೂರ್ ಸಾವಿರ ತನಕ ಹೋಗುತ್ತೆ. ಸ್ವಲ್ಪ ಬುದ್ಧಿ ಇರೋರು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಸೊ ಅಸಲಿ ಆಟ ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಆ್ಯಪ್ ಎಲ್ಲ ಕ್ಲೋಸ್ ಮಾಡಿಕೊಂಡು ನೀವು ಒಳ್ಳೆ ಸಾಚಾ ಥರ ಇರ್ತೀರಾ.
ಆದ್ರೆ ಒಂದಿನ ನಿಮಗೆ ಹೊಸ ನಂಬರಿಂದ ಕಾಲ್ ಬರುತ್ತೆ, ನೀವು ನನಗೆ ಐವತ್ತು ಸಾವಿರ ಸೆಂಡ್ ಮಾಡಬೇಕು, ಕೊಡಬೇಕು ಅಂತ. ಅಪ್ಪಿತಪ್ಪಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿಡಿಯೋ ಎಲ್ಲ ಕಡೆ ಲೈವ್ ಹೋಗುತ್ತೆ ಅಂತ ಬ್ಲಾಕ್ ಮೇಲ್ ಸ್ಟಾರ್ಟ್ ಮಾಡ್ತಾರೆ. ಈ ವಿಡಿಯೋ ಯಾವುದು, ಅವ್ರಿಗೆ ಹೇಗೆ ಸಿಗುತ್ತೆ, ಇದಕ್ಕೆಲ್ಲ ಆನ್ಸರ್ ಬೇಕು ಅಂದ್ರೆ ಆ್ಯಪ್ ಓಪನ್ ಮಾಡುವಾಗ ನೀವು ಲಾಗಿನ್ ಆಗಿರ್ತೀರ ತಾನೇ, ಅಲ್ಲೇ ನಿಮ್ಮದು ಆಧಾರ್, ಪಾನ್, ನಿಮ್ಮ ಮೊಬೈಲ್ ಒಳಗೆ ಇರೋ ಫೋಟೋ, ವಿಡಿಯೋ ಎಲ್ಲ ಅವ್ರ ಕೈ ಸೇರೋಗಿರುತ್ತೆ. ಸೊ ನಿಮಗೆ ಬೇರೆ ದಾರಿನೇ ಇಲ್ಲ, ದುಡ್ಡು ಕೊಡಲೇಬೇಕು ಅಷ್ಟೇ.
ಸದ್ಯದಲ್ಲೇ ಒಂದು ಕಂಟಕ ಕಾದಿದೆ.
ಹಾಗಂತ ದುಡ್ಡು ಕೊಟ್ಟರೆ ಅಲ್ಲಿಗೆ ಮುಗೀತು ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ಐವತ್ತು ಸಾವಿರದಿಂದ ಎರಡು ಲಕ್ಷ ಆಗುತ್ತೆ, ಎರಡು ಲಕ್ಷದಿಂದ ಹತ್ತು ಲಕ್ಷ ಆಗುತ್ತೆ, ಹಾಗೆ ಬರ್ತಾ ಬರ್ತಾ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಅಂತ ನಿಮ್ಮ ಹತ್ತಿರ ಎಲ್ಲಿ ತನಕ ದುಡ್ಡು ಕೊಡೋಕೆ ತಾಕತ್ತಿರುತ್ತೋ ಅಲ್ಲಿ ತನಕ ನೀವು ದುಡ್ಡು ಕೊಡ್ತಾನೆ ಇರಬೇಕು. ಇಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕು. ಈ ಕತೆಗೆ ಎಂಡ್ ಅಂತ ಇಲ್ಲ. ಈ ತರ ಆನ್ಲೈನ್ ಹುಡುಗಿರ್ ಆ್ಯಪ್ ಅಂತ ತುಂಬಾ ಇದೆ. ಇಂತಹ ಆನ್ಲೈನ್ ಆ್ಯಪ್ಗಳಿಗೆ ನಿಮ್ಮ ಜೀವನ ಬಲಿ ಕೊಡಬೇಡಿ.